Good evening friends, ಇದು ಈ ಹೊತ್ತಿನ ಕೊನೆಯ ಕ್ಲಾಸು, ಈ ದಿನದ ಕೊನೆಯ ಕ್ಲಾಸು. ಈಗ ಕೂಡ ನಾವು ಸಾಮಾನ್ಯವಾಗಿ ಬಳಸ್ತಕ್ಕಂಥ ಇಂಗ್ಲೀಷ್ ಶಬ್ದಗಳು ಮತ್ತು ಅವುಗಳ ಅರ್ಥಗಳನ್ನು ತಿಳಿಯೋಣ. ಈ ಹೊತ್ತಿನ ಮೊದಲನೇ word 2955 into, INTO, into ಆಗುತ್ತೆ. ಇಂಟು ಅಂದರೆ ಒಳಗೆ ಅಥವಾ ಒಳಗಡೆ ಅಂತ ಆಗುತ್ತೆ. 2956 by, BY, by ಅಂದರೆ ಇಂದ. ಚಿತ್ರಕಲೆ ಮಾಡುವವರು ಕೆಳಗಡೆ ಹೆಸರಾಗ್ತಾರೆ, ಬೈ ಅಂತ ಹಾಕ್ತಾರೆ, ಆರ್ಟ್ ಬೈ ಅಂತ ಹಾಕ್ತಾರೆ. ಅಲ್ಲಿ ಅವರಿಂದ ಅಥವಾ ಇವರಿಂದ ಅಂತ ಬರ್ಕೋಬೋದು. 2957 down, DOWN, down ಅಂದರೆ ಕೆಳಗೆ. 2958 over, OVER, over ಅಂದರೆ ಮೇಲೆ. ಆದರೆ ಕ್ರಿಕೆಟಲ್ಲಿ ಉಪಯೋಗ ಮಾಡೋದು ಆರು ಬಾಲ್ಸು ಹಾಕಿದ ಮೇಲೆ ಓವರ್ ಅಂತ, ಅದು ಬೇರೆ ಇದು ಬೇರೆ. ಆದರೆ ಎರಡು ಶಬ್ದ ಸ್ಪೆಲ್ಲಿಂಗು ಸೇಮ್ ಇದೆ. 2959 through, THROUGH, through ಅಂದರೆ ಮುಖಾಂತರ ಅಥವಾ ಮೂಲಕ ಅಥವಾ ಮಾರ್ಗವಾಗಿ ಅಂತ ಆಗುತ್ತೆ. ಈ ಹೊತ್ತಿಗೆ ಇಷ್ಟು ಸಾಕು. ಮತ್ತೆ ನಾಳೆ ಬೆಳಗ್ಗೆ ಕ್ಲಾಸಲ್ಲಿ ಸಿಗೋಣ, ಮಾತಾಡೋಣ, ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ, ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very much.